ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಸಾಗರದಲ್ಲಿ ಸಹಕಾರಿ ಸಪ್ತಾಹ ಉದ್ಘಾಟನೆ, ಶಾಸಕ ಬೇಳೂರು ಮಾತು, ಸಹಕಾರಿ ಕ್ಷೇತ್ರದಲ್ಲಿ ರಾಜಕಾರಣ ಎಂದಿಗೂ ಸಲ್ಲ. ಜಿಲ್ಲಾ ಸಹಕಾರಿ ಬ್ಯಾಂಕ್ ಅಧ್ಯಕ್ಷ ಆರ್ ಎಂ ಮಂಜುನಾಥ್ ಗೌಡ ಅವರ ಮಾತು, ದೇಶದ ಆರ್ಥಿಕತೆಯಲ್ಲಿ ಸಹಕಾರಿ ಕ್ಷೇತ್ರದ ಪಾಲು ದೊಡ್ಡದಿದೆ, ಅನೇಕರಿಗೆ ಗೊತ್ತಿಲ್ಲ. ಸಹಕಾರಿ ಯೂನಿಯನ್ ಅಧ್ಯಕ್ಷ ವಾಟ್ಕೋಡ್ ಸುರೇಶ್, ಹಾಲು ಒಕ್ಕೂಟದ ಅಧ್ಯಕ್ಷ ವಿದ್ಯಾಧರ್, ಹರನಾಥರಾವ್, ಮರಿಯಪ್ಪ, ಇಂದುಧರ್ ಗೌಡ ಅವರ ಮಾತಿನ ಸಾಲು. ಸಹಕಾರಿ ಹೆಸರೇ ಸೂಚಿಸುವಂತೆ ಅದು ಪರಸ್ಪರ ಸಹಕಾರದ ಕ್ಷೇತ್ರ. ಇಂತಹ ಕ್ಷೇತ್ರದಲ್ಲಿ ರಾಜಕಾರಣ ಬೆರೆಸುವ ಕಾರ್ಯ ಎಂದಿಗೂ ಆಗಬಾರದು ಎಂದು ರಾಜ್ಯ ಅರಣ್ಯ ಮತ್ತು ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ, ಶಿವಮೊಗ್ಗ ಜಿಲ್ಲಾ ಸಹಕಾರ ಯೂನಿಯನ್, ಜಿಲ್ಲಾ ಸಹಕಾರ ಬ್ಯಾಂಕ್, ಸಹಕಾರ ಹಾಲು ಒಕ್ಕೂಟ ಹಾಗೂ ಸಾಗರ ತಾಲೂಕಿನ ಸಹಕಾರ ಸಂಘ ಮತ್ತು ಬ್ಯಾಂಕ್ಗಳ ಸಂಯುಕ್ತ ಆಶ್ರಯದಲ್ಲಿ ಶುಕ್ರವಾರ ಇಲ್ಲಿನ ಈಡಿಗರ ಸಭಾಭವನದಲ್ಲಿ ಏರ್ಪಡಿಸಿದ್ದ ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಸಹಕಾರ ಕ್ಷೇತ್ರದಲ್ಲಿಯೂ ರಾಜಕೀಯ ನಡೆಸುವ ಹಾಗೂ ಉತ್ತಮ ಸಹಕಾರಿಗಳನ್ನು ತುಳಿಯುವ ಮನಸ್ಥಿತಿಯುಳ್ಳವರು ನಮ್ಮ ಜಿಲ್ಲೆಯಲ್ಲಿದ್ದಾರೆ. ಅಧಿಕಾರ ಇದ್ದಾಗ ಬಲವಿದೆ ಎನ್ನುವ ಕಾರಣಕ್ಕೆ ಸಹಕಾರಿ ಕ್ಷೇತ್ರದಲ್ಲಿರುವವರ ಮೇಲೆ ಅನಗತ್ಯ ತೊಂದರೆ ನೀಡುವುದರಿಂದ ನಿಜವಾಗಿಯೂ ಸಹಕಾರಿ ಕ್ಷೇತ್ರಕ್ಕೆ ದೊಡ್ಡ ಹಾನಿ ಎಂದ ಅವರು, ಸಹಕಾರ ಉದ್ದೇಶ ಹೊಂದಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡುವವರನ್ನು ಪಕ್ಷ, ಜಾತಿ, ಮತಗಳ ಆಧಾರದ ಮೇಲೆ ನೋಡಲೇಬಾರದು ಎಂದು ಹೇಳಿದರು.
ಇವತ್ತು ಇವತ್ತು ನಮ್ಮ ಸರ್ಕಾರ ಇದೆ, ಹಾಗಂತ ಹೇಳಿ ಯಾರು ಬೇಕಾದ್ರೂ ವಜಾ ಮಾಡಿ ಯಾರು ಬೇಕಾದ್ರೂ ತೆಗೆದಾಕುವ ಶಕ್ತಿ ನಮಗಿದೆ. ಆದರೆ ಆ ಥರ ಮಾಡಬಾರ್ದು. ಸಹಕಾರ ಕ್ಷೇತ್ರದಲ್ಲಿ ಆ ಥರ ವ್ಯವಹಾರ ಮಾಡಬಾರ್ದು, ಆ ಥರ ಒಂದು ಹಿಂಸೆ ಕೊಡಬಾರ್ದು. ಅದು ರೈತರ ಒಂದು ಇರುವಂಥ ಏಳಿಗೆಗೆ ಇರುವಂಥ ಈ ಸಹಕಾರಿ ಕ್ಷೇತ್ರವನ್ನ ಪಕ್ಷ ಗಿಕ್ಷ ನೋಡಬಾರ್ದು. ಎಲ್ಲರನ್ನ ಒಟ್ಟುಗೂಡಿ ತಗೊಳ್ಳುವಂಥ ಕೆಲಸ ನಾವು ಮಾಡಬೇಕಾಗಿದೆ ಬಂಧುಗಳೇ.
ಜಿಲ್ಲಾ ಸಹಕಾರಿ ಬ್ಯಾಂಕ್ ಹಾಗೂ ಎಂಎಡಿಬಿಎ ಅಧ್ಯಕ್ಷರಾದ ಆರ್ ಎಂ ಮಂಜುನಾಥ್ ಗೌಡ ಅವರು ಮಾತನಾಡಿ, ದೇಶದ ಆರ್ಥಿಕ ಸ್ಥಿತಿಯಲ್ಲಿ ಸಹಕಾರಿ ಕ್ಷೇತ್ರದ ಪಾಲು ದೊಡ್ಡದಿದೆ. ಮಾತ್ರವಲ್ಲ, ನಮ್ಮ ರಾಜ್ಯದಲ್ಲಿ ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಸಹಕಾರಿ ಸಂಸ್ಥೆ ಕೆಲಸ ಮಾಡುತ್ತಿದೆ. ಅಲ್ಲದೆ ರೈತರಿಗೆ ಶೇಕಡ ಎಂಬತ್ತರಷ್ಟು ಸಾಲ ಸೌಲಭ್ಯ ಕಲ್ಪಿಸಿರುವ ಹಿರಿಮೆ ಕೂಡ ಸಹಕಾರಿ ಕ್ಷೇತ್ರಕ್ಕಿದೆ. ವಾಣಿಜ್ಯ ಬ್ಯಾಂಕುಗಳು ನಮ್ಮ ಪಾಲು ದೊಡ್ಡದಿದೆ ಎಂದು ಹೇಳಿಕೊಂಡರೂ ನಿಜವಾಗಿಯೂ ಇಂದಿಗೂ ರೈತರು ಅವಲಂಬಿತರಾಗಿರುವುದು ಸಹಕಾರಿ ಕ್ಷೇತ್ರದ ಮೇಲೆ ಎಂದ ಅವರು, ಶೂನ್ಯ ಬಡ್ಡಿ ದರದಲ್ಲಿ ಸಹಕಾರಿ ವ್ಯವಸ್ಥೆ ಸಾಲ ನೀಡುತ್ತಿರುವುದು ನಿಜಕ್ಕೂ ದಾಖಲೆಯ ವಿಷಯ ಎಂದು ಹೇಳಿದರು. ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷ ವಾಟ್ಕೋಡ್ ಸುರೇಶ ಅಧ್ಯಕ್ಷತೆ ವಹಿಸಿದ್ದರು. ಹಾಲು ಒಕ್ಕೂಟದ ಅಧ್ಯಕ್ಷ ಎಚ್ ಎನ್ ವಿದ್ಯಾಧರ, ಸಹಕಾರಿ ಯೂನಿಯನ್ ಉಪಾಧ್ಯಕ್ಷ ಎಚ್ ಕೆ ಮರಿಯಪ್ಪ, ಸಹಕಾರ ಪಟ್ಟಣದ ಮಹಾಮಂಡಲ ನಿರ್ದೇಶಕ ಕೃಷ್ಣಮೂರ್ತಿ ಭಂಡಾರಿ, ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತ Haranath Rao Mattikoppa, Shridhar Hegde, B A Indudhar Gowda, N Narayan, K C Devappa, Shashidhar Hartalu, K Satish, G Jagadish, N Ravi ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಸಹಕಾರಿ ಯೂನಿಯನ್ ನಿರ್ದೇಶಕ ರಾಜು ಜಿ ಪಾಟೀಲ್ ಪ್ರಾಸ್ತಾವಿಕ ಮಾತನಾಡಿದರು. ಈ ವೇಳೆ ಉತ್ತಮ ಸಹಕಾರಿ ಸಂಘ, ಹಾಲು ಸೊಸೈಟಿ ಮತ್ತು ಇಪ್ಪತ್ತೈದು ವರ್ಷಗಳಿಂದ ಮಾಲ್ವೆ ಸಹಕಾರಿ ಸಂಘದಲ್ಲಿ ಮಹಿಳಾ ನಿರ್ದೇಶಕರಾಗಿ ಸೇವೆ ಮಾಡಿದ ಪ್ರಭಾವತಿ ಶ್ರೀಧರ್ ಇಳಿಯವರನ್ನು ಉತ್ತಮ ಮಹಿಳಾ ನಿರ್ದೇಶಕರು ಎಂದು ಗುರುತಿಸಿ ಸನ್ಮಾನಿಸಲಾಯಿತು.
ಪ್ರಪಂಚದ ಸಹಕಾರಿ ವ್ಯವಸ್ಥೆಯನ್ನು ನೋಡುವಾಗ ಸಾವಿರದ ಎಂಟುನೂರ ನಲವತ್ತಾರರಲ್ಲಿ ಈ ವ್ಯವಸ್ಥೆ ಪ್ರಾರಂಭ ಆಯಿತು ಯುರೋಪಲ್ಲಿ. ನಮ್ಮಲ್ಲಿ ಸಾವಿರದ ಒಂಬೈನೂರ ಐದರಲ್ಲಿ ಗದಗಿನ ಕಣಗಿನಹಾಳಲ್ಲಿ ಭಾರತದಲ್ಲಿ ಮೊದಲನೇ ವ್ಯವಸಾಯ ಸೇವಾ ಸಹಕಾರ ಸಂಘ ಸ್ಥಾಪನೆ ಆಯಿತು ಅನ್ನುವಂಥದ್ದು. ಇಷ್ಟೆಲ್ಲ ಇದ್ದರೂ ಕೂಡ ಸುಮಾರು ಹತ್ತತ್ರ ಒಂದು ಮುಕ್ಕಾಲು ಶತಮಾನ, ಒಂದು ನೂರ ಎಪ್ಪತ್ತೈದು ನೂರ ಎಂಬತ್ತು ವರ್ಷ ಸಹಕಾರಿ ವ್ಯವಸ್ಥೆ ಹುಟ್ಟಿದರೂ ಕೂಡ ನಾವು ನಮ್ಮ ವ್ಯವಸ್ಥೆಗೆ ಅನುಗುಣವಾಗಿ ಅಥವಾ ನಮ್ಮ ಈ ಅವಧಿಗೆ ಅನುಗುಣವಾಗಿ ಬೆಳೆದಿದ್ದೇವ ಅನ್ನೋಂಥದ್ದು ಕೂಡ ಇಂಥ ಸಂದರ್ಭದಲ್ಲಿ ಚರ್ಚೆ ಮಾಡಬೇಕಾದಂಥ ಅಂಶ. ಇವತ್ತು ರಾಷ್ಟ್ರೀಯ ಸಹಕಾರಿ ಯೂನಿಯನ್ನವರು ಪ್ರತಿ ದಿನಕ್ಕೊಂದು ಏಳು ದಿನಗಳ ಸಹಕಾರಿ ವ್ಯವಸ್ಥೆಗೆ, ಸಹಕಾರಿ ಸಪ್ತಾಹಕ್ಕೆ ಒಂದೊಂದು ಹೆಸರನ್ನು, ಒಂದೊಂದು ಸಬ್ಜೆಕ್ಟನ್ನು ಕೊಟ್ಟಿದ್ದಾರೆ ಅವರು. ಇವತ್ತಿನ ಸಬ್ಜೆಕ್ಟು ಸಹಕಾರಿ ವ್ಯವಸ್ಥೆಯಲ್ಲಿ ಅನ್ವೇಷಣೆ, ತಾಂತ್ರಿಕತೆ ಮತ್ತು ಉತ್ತಮ ಆಡಳಿತ, ಗುಡ್ ಗವರ್ನೆನ್ಸ್ ಹೇಗಿರಬೇಕು ಅನ್ನುವಂಥದ್ದು. ನಮಗೆ ಗೊತ್ತಿದೆ, ಈ ದೇಶದ ಆರ್ಥಿಕ ಸ್ಥಿತಿ, ಪ್ರಪಂಚದ ಆರ್ಥಿಕ ಸ್ಥಿತಿಯನ್ನು ನೋಡಿದಾಗ ಸಹಕಾರಿ ಕ್ಷೇತ್ರದ ಪಾಲು ಎಷ್ಟು ದೊಡ್ಡದು. ನಮ್ಮ ದೇಶದ ಸಹಕಾರಿ ವ್ಯವಸ್ಥೆಯಲ್ಲಿ ಸುಮಾರು ಎಂಟು ಲಕ್ಷದ ಹತ್ತು ಸಾವಿರಕ್ಕಿಂತ ಹೆಚ್ಚು ಸಹಕಾರಿ ಸಂಸ್ಥೆಗಳು ಈ ದೇಶದಲ್ಲಿ ನೋಂದಾವಣಿಯಾಗಿ ಕೆಲಸ ಮಾಡ್ತಾ ಇದ್ದಾವೆ. ಎಂಟು ಲಕ್ಷದ ಹತ್ತು ಸಾವಿರ ಸಹಕಾರಿ ಸಂಸ್ಥೆಗಳು ಸುಮಾರು ಹತ್ತತ್ರ ಮೂರು ಕೋಟಿಗಿಂತ ಹೆಚ್ಚು ಜನ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸಹಕಾರಿ ವ್ಯವಸ್ಥೆ ಒಂದರಲ್ಲಿ. ನಮ್ಮ ರಾಜ್ಯದಲ್ಲಿ ನೋಡೋದಾದರೆ ಸುಮಾರು ಮೂವತ್ತೈದು ಸಾವಿರ ಸಹಕಾರಿ ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾವೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಈ ದೇಶದ ಆರ್ಥಿಕ, ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಭಾರತದ ಆರ್ಥಿಕ ವ್ಯವಸ್ಥೆ ಸಂಪೂರ್ಣವಾಗಿ ಸಹಕಾರಿ ವ್ಯವಸ್ಥೆಯನ್ನು ಅವಲಂಬನೆಯಾಗಿದೆ. ಹೇಳ್ತಾರೆ ವಾಣಿಜ್ಯ ಬ್ಯಾಂಕ್ಗಳು ಮಾತನಾಡ್ತಾರೆ, ನಮ್ಮ ಪಾಲು ದೊಡ್ಡದು. ನೋಡಿ, ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದು ಲಕ್ಷದ ಐವತ್ತು ಸಾವಿರ, ಒಂದು ಸಾವಿರ ಹೆಚ್ಚು ಕಡಿಮೆ ಐವತ್ತು ಸಾವಿರದಷ್ಟು ರೈತರು ಇದ್ದಾರೆ. ಅದು ಐದು ಗುಂಟೆ ಇರ್ಬೋದು, ಎರಡು ಗುಂಟೆ ಇರ್ಬೋದು, ಅಥವಾ ಜಾಸ್ತಿ ಜಮೀನು ಇರ್ಬೋದು. ಖಾತೆದಾರರು ಸುಮಾರು ಒಂದೂವರೆ ಲಕ್ಷಕ್ಕಿಂತ ಆಜುಬಾಜು ಇರುವಂಥ ಖಾತೆದಾರರು. ನಮ್ಮ ನೂರ ಎಪ್ಪತ್ನಾಲ್ಕು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಮೂಲಕ ಡಿ ಸಿ ಸಿ ಬ್ಯಾಂಕ್ ಶಿವಮೊಗ್ಗ ಒಂದು ಸಾವಿರದ ಇನ್ನೂರ ಐವತ್ತು ಕೋಟಿ, ಹತ್ತತ್ರ ಮುನ್ನೂರು ಕೋಟಿಯಷ್ಟು ಬೆಳೆ ಸಾಲವನ್ನು ಒಂದು ಲಕ್ಷದ ಹದಿನೈದು ಸಾವಿರ ರೈತರಿಗೆ ನಾವು ಕೊಟ್ಟಿದ್ದೀವಿ. ನಾವು ಒಂದು ಲಕ್ಷದ ಹದಿನೈದು ಸಾವಿರ ರೈತರಿಗೆ ನಾವು ಕೊಟ್ಟಿದ್ದೀವಿ. ನಾವು ನಮ್ದು ಇರುವಂಥದ್ದು ಇಪ್ಪತ್ತೆಂಟು ಶಾಖೆಗಳು, ನೂರ ಎಪ್ಪತ್ನಾಲ್ಕು ಪ್ರಾಥಮಿಕ ಸಹಕಾರ ಸಂಘಗಳು, ಹಾಗೆ ಇನ್ನೂರ ತೊಂಬತ್ತು ವಾಣಿಜ್ಯ ಬ್ಯಾಂಕ್ಗಳ ಶಾಖೆಗಳಿದ್ದಾವೆ ಈ ಜಿಲ್ಲೆಯಲ್ಲಿ.
ಸದಾ ಪೂಜಿಪೆ. ತುಂಗಿದ ಗಂಗೆಯೊಳ್ ತನುವನು ಮೀಗಿಸಿ, ಶ್ರೀಗಂಧ ಲೇಪಿಸಿ, ಪರಿಮಳ ಪೂಸಿ ತುಂಗೆಯ ಗಂಗೆಯೊಳ್ ತನುವನು ಮೀಸಿ, ಶ್ರೀಗಂಧ ಲೇಪಿಸಿ ಪರಿಮಳ ಪೂಸಿ, ಉಟ್ಟು ಪೀತಾಂಬರ ಹೂಮಾಲೆ ಧರಿಸಿ, ಉಟ್ಟು ಪೀತಾಂಬರ ಹೂಮಾಲೆ ಧರಿಸಿ.
ನಮಸ್ಕಾರ.